ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ರೇನ್ ಲಿಲ್ಲಿ ಹೂಗಳು ಈಗ ಎಷ್ಟು ಚೆನ್ನಾಗಿ ಬಿಡ್ತಾ ಇದ್ದಾವೆ ಅಂತ. ನಾನು ಆ್ಯಕ್ಚುಲಿ ರೀಪಾಟ್ ಮಾಡಿಲ್ಲ, ಆದರೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದರಲ್ಲಿ ಒಂದು ಎಲೆನೂ ಇರಲಿಲ್ಲ ಫ್ರೆಂಡ್ಸ್, ಎಲ್ಲ ಒಣಗೋಗಿತ್ತು. ಮತ್ತೆ ಯಾವ ರೀತಿಯಾಗಿ ಚಿಗುರ್ಕೊಂಡಿದೆ ಅಂತ. ಹಾಗೆ ಇದರಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂಗಳೆಲ್ಲ ಬಂದಿದ್ದಾವೆ ಇದರಲ್ಲಿ. ಇವತ್ತು ನಾನು ಗಾರ್ಡನಲ್ಲಿ ತುಂಬ ಚೆನ್ನಾಗಿ ಹೂಗಳು ಅರಳ್ಕೊಂಡಿದೆ. ಇದು ಏನು ಮಾಡ್ತೀನಿ ನಾನು, ಇದನ್ನ ತೆಗೆದುಬಿಡ್ತೀನಿ. ಇದನ್ನು ಎಲ್ಲನೂ ಸೇರಿ ಒಂದೇ ಪಾಟಿಗೆ ಹಾಕೋತೀನಿ. ಯಾಕಂದರೆ ನಾನು ಬೇರೆ ಬೇರೆ ಕಲರ್ ಅಂತ ಹೇಳಿ ಬೇರೆ ಬೇರೆ ಪಾಟಿಗೆ ಹಾಕಿದ್ದೆ, ಬಟ್ ಎಲ್ಲನೂ ಒಂದೇ ಪಾಟಿಗೆ ಹಾಕೋತೀನಿ ಬೇರೆ. ಯಾಕಂದರೆ ನನಗೆ ಈ ಪಾಟ್ಗಳು ಮತ್ತೆ ಬೇಕು. ನಾನು ಸೇವಂತಿಗೆ ಗಿಡ ಇದೆ ಒಂದು ಬಾಲ್ಕನಿನಲ್ಲಿ, ಅದನ್ನು ತೊಗೊಂಡು ಬಂದು ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇದನ್ನು ರೀಪಾಟ್ ಮಾಡ್ಕೊತೀನಿ. ಮೋಡ ಇದೆ, ತುಂಬ ಚೆನ್ನಾಗಿ ಹೂಗಳು ಕೂಡ ಬಿಟ್ಟಿದೆ. ದಾಸವಾಳ ಇನ್ನೂ ಅರಳಿಲ್ಲ, ಇನ್ನೂ ಟೈಮ್ ಆಗಿಲ್ಲ ನೋಡಿ. ಇದರಲ್ಲಿ ಕೂಡ ಅಷ್ಟೇ ವೈಟ್ ತುಂಬ ಚೆನ್ನಾಗಾಗಿದ್ದಾವೆ ಫ್ರೆಂಡ್ಸ್. ಇದರಲ್ಲಿ ವೈಟ್ ಆಗಿದೆ. ಇಲ್ಲಿ ನೋಡಿ ಶಂಖಪುಷ್ಪ ಎಷ್ಟಾಗಿದ್ದಾವೆ ಅಂತ. ಈಗ ನಾನು ಈ ಹೂವು ಹೂಗಳನ್ನೆಲ್ಲ ತೆಗೆದು ಒಣಗಿಸಿ ಇಟ್ಕೊತಾ ಇದ್ದೀನಿ, ಟೀ ಮತ್ತು ಜ್ಯೂಸ್ ಮಾಡೋಕ್ಕೆ ಅಂತ. ಯಾಕಂದರೆ ನನ್ನ ಮಗಳಿಗೆ ತುಂಬ ಇಷ್ಟ ಫ್ರೆಂಡ್ಸ್ ಇದು, ಹಾಗಾಗಿ ಅವಳಿಗೆ ನಾನು ತೊಗೊತೀನಿ. ಹಾಗೆ ಅವಳು ದಾಸವಾಳದ ಟೀ ಕೂಡ ಇಷ್ಟಪಟ್ಟು ಕುಡಿತಾಳೆ, ಅದನ್ನು ಕೂಡ ಮಾಡ್ತೀನಿ ನಾನು ಅವಳಿಗೆ. ಇಲ್ಲಿ ನೋಡಿ, ಒಂದು ಇದರಲ್ಲಿ ಗುಲಾಬಿ ಗಿಡ ಇದೆ, ಅದು ಸ್ವಲ್ಪ ಕೇರ್ ಇಲ್ದಂಗೆ ಆಗಿದೆ, ಅದನ್ನು ಕೂಡ ನೋಡಬೇಕು. ನೋಡಿ, ಇದು ಒಂಥರ ಚೆನ್ನಾಗಿದೆ ಹೂಗಳಿವತ್ತು. ನೋಡಿ, ಇಲ್ಲೊಂದು ನಿಂಬೆಕಾಯಿ ಹಣ್ಣಾಗಿ ಒಡೆದೋಗಿದೆ, ನಾನು ನೋಡೇ ಇಲ್ಲ ಇದನ್ನ. ನಾನಿನ್ನೂ ಟೈಮ್ ಬೇಕು ಅಂದ್ಕೊಂಡೆ, ಬಟ್ ಹಣ್ಣಾಗಿದೆ ಇದು, ಹಣ್ಣಾಗೆ ಒಡೆದೋಗಿದೆ ಇದು ಗಿಡದಲ್ಲೇ. ಇನ್ನೂ ಇಲ್ಲಿ ಒಂದಿಷ್ಟಿದೆ, ಅದು ಹಣ್ಣಾದಾಗ ತೆಗಿಬೇಕು ಅಂತ ಬಿಟ್ಟಿದ್ದೀನಿ. ಈಗ ಎರಡು ಮೂರು ದಿನದಿಂದ ಮಳೆ ಇಲ್ಲ. ನಾನು ನಿನ್ನೆ ಗಿಡಗಳಿಗೆ ನೀರು ಹಾಕಿರಲಿಲ್ಲ, ಅವಶ್ಯಕತೆ ಇರಲಿಲ್ಲ. ಬಟ್ ಇವತ್ತು ನೀರು ಹಾಕಬೇಕು, ಯಾಕಂದರೆ ನೋಡಿ ಡ್ರೈ ಆಗಿದೆ. ಇವತ್ತು ನಾನು ಗಿಡಗಳಿಗೆ ನೀರು ಹಾಕ್ತೀನಿ. ವಾತಾವರಣ ಸ್ವಲ್ಪ ತಣ್ಣಗಿದೆ, ಹಾಗಾಗಿ ಗಿಡಗಳು ನೋಡಿ ಎಷ್ಟು ಫ್ರೆಶ್ ಆಗಿದ್ದಾವೆ ಅಂತ. ಇಷ್ಟು ದಿನ ಬಿಸಿಲಿಗೆ ತುಂಬಾ ಬಾಡೋದಂಗೆ ಅನಿಸ್ತಾ ಇತ್ತು. ಇದು ನೋಡಿ ಫುಟ್ಬಾಲ್ ಲಿಲ್ಲಿ ಈಗ ಅರಳ್ಕೋತಾ ಇದೆ, ನಾಳೆಗೆ ಅರಳ್ಬೋದು. ಬಿಸಿಲು ಬೇರೆ ಇಲ್ಲ, ಹಾಗಾಗಿ ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ.
ಹಾಗೆ ಇಲ್ಲಿ ನೋಡಿ ಶಂಖಪುಷ್ಪ ಎಷ್ಟಾಗಿದೆ ಅಂತ ಇದರಲ್ಲೂ ಕೂಡ. ಆಮೇಲೆ ಇಲ್ಲಿ ಚೆಂಡುವಿನ ಗಿಡಗಳು ಜಾಸ್ತಿ ಆಗಿದೆ, ಇದನ್ನು ಕೂಡ ರಿಪಾಟ್ ಮಾಡ್ಕೋಬೇಕು. ಹೂಗಳು ಬರುತ್ತೆ ಇನ್ನು, ಬಟ್ ಮಂಗ ಬಿಡ್ತಿಲ್ಲ. ಆದರೂ ಕೂಡ ನಾನು ಹಚ್ತೀನಿ, ನೋಡೋಣ ಏನೇನಾಗುತ್ತೆ ಅಂತ. ಹಾಗೆ ಅಲ್ಲಿ ಎರಡು ದಾಸವಾಳ ಗಿಡ ಆಗ್ತಾ ಇದ್ದಾವೆ. ಇದು ಸಾರಿ ದಾಸವಾಳ ಹೂವು ತುಂಬ ದೊಡ್ಡದಾಗಿ ಚೆನ್ನಾಗಿ ಬರುತ್ತೆ. ಇದು ಹೈಬ್ರಿಡ್ ದಾಸವಾಳ ಇದು. ಇದು ನೋಡಿ ಗಿಡ ಹುಳ ಹತ್ಕೊಂಡು ತುಂಬಾ ಹಾಳಾಗಿತ್ತು. ಇದನ್ನು ಕಟ್ಟಿಂಗ್ ಮಾಡಿದ್ದೆ, ಈಗ ಮತ್ತೆ ವಾಪಸ್ ಚಿಗ್ತಿದೆ. ಅವತ್ತು ಸ್ಪ್ರೇ ಮಾಡಿರೋದು ವಿಡಿಯೋ ಕೂಡ ಹಾಕಿದ್ದೆ ನಾನು, ನೀವು ನೋಡಿದ್ದೀರಾ ಅಂತ ಅಂದ್ಕೊತೀನಿ. ನೋಡಿ ತುಂಬ ಚೆನ್ನಾಗಿ ಚಿಗ್ತಿದೆ ಇದು. ಇದರಲ್ಲಿ ಕೂಡ ಅಷ್ಟೇ ಶಂಖಪುಷ್ಪ ತುಂಬ ಚೆನ್ನಾಗಿ ಅರಳ್ಕೊತಾ ಇದೆ. ಈಗ ಬೀಜಕ್ಕೆ ಬಿಡ್ತಿಲ್ಲ ನಾನು, ಎಲ್ಲನೂ ಹೂ ತೆಗಿತಾ ಇದ್ದೀನಿ ಆದಷ್ಟು. ಇದರಲ್ಲಿ ಕೂಡ ಹೂಗಳು ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ ಫ್ರೆಂಡ್ಸ್ ಇದರಲ್ಲಿ. ಹಾಗೆ ಇದು ನಾಳೆಗೆ ಅರಳ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನಾಳೆಗೆ ಅರಳುತ್ತೆ. ಇನ್ನೂ ಒಂದು ಸಣ್ಣದು ಕೆಳಗಡೆ ಒಂದು ಮೊಗ್ಗಿದೆ, ಅದು ಇನ್ನೊಂದು ವಾರ. ಒಂದಾದಮೇಲೆ ಒಂದು ಹೂಗಳು ಬರ್ತಾ ಇದೆ ಹಾಗೇನೆ. ಹಾಗೆ ಇದರಲ್ಲಿ ನೋಡಿ ಮೂರು ಮೊಗ್ಗು ಬಂದಿದೆ ಫ್ರೆಂಡ್ಸ್. ಇದರಲ್ಲಿ ಮೂರು ಮೊಗ್ಗಿದೆ, ಮೂರು ಚಿಕ್ಕದಾಗಿದೆ. ಇದನ್ನ ನೋಡಿ ತುಂಬಾ ಖುಷಿ ಅನ್ನಿಸ್ತು ನನಗೆ. ಹಾಗೆ ಇಲ್ಲೂ ಶಂಖಪುಷ್ಪ ಗಿಡ ಇದೆ. ಶಂಖಪುಷ್ಪ ಗಿಡ ಜಾಸ್ತಿ ಆಗಿದ್ದಾವೆ ಫ್ರೆಂಡ್ಸ್. ಯಾಕೆ ಅಂದರೆ ಬೀಜ ಬಿದ್ದು ಎಲ್ಲ ಪಾಟಲ್ಲೂ ಬಂದುಬಿಟ್ಟಿದೆ. ಹೀಗಾಗಿ ಎಲ್ಲದರಲ್ಲೂ ಹೂಗಳು ಬರ್ತಾ ಇದೆ ಈಗ ಆದಷ್ಟು. ನೋಡಿ ಇಷ್ಟು ಸ್ವಲ್ಪ ನಾನು ಪೂಜೆಗೆ ಹೂಗಳನ್ನ ತೆಗೆದೆ, ಒಂದಷ್ಟು ಜ್ಯೂಸ್ಗೆ. ಹಾಗೆ ಇವತ್ತಿನ ಫ್ಲವರ್ಸ್ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ನಾನು ಕೆಳಗಡೆ ಹೋಗೋ ಹೋಗಬೇಕು ಅಂದ್ಕೊಂಡೆ, ಅಷ್ಟೊತ್ತಿಗೆಲ್ಲ ಹೂಗಳು ಅರಳಿತ್ತು. ಹಾಗೆ ನಿಮಗೆ ಒಂದು ರೌಂಡು ಹೂಗಳದ್ದು ತೋರಿಸ್ತಾ ಇದ್ದೀನಿ. ಸದ್ಯಕ್ಕೆ ನನ್ನ ಒಂದು ತಾರಸಿ ತೋಟದಲ್ಲಿ ಯಾವ್ಯಾವ ಹೂಗಳು ಅರಳಿದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಖುಷಿಯಾಗುತ್ತೆ ಈ ರೀತಿಯಾಗಿ ಹೂಗಳಿದ್ದರೆ ನಮ್ಮ ಗಾರ್ಡನ್ನಲ್ಲಿ. ಕೆಲವೊಂದನ್ನು ನಾವು ಎಡಿಬಲ್ ಆಗಿ ತಗೊತೀವಿ, ಕೆಲವೊಂದನ್ನು ಅಂದಕ್ಕೆ ಅಂತ ಯೂಸ್ ಮಾಡ್ತೀವಿ. ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.